ಬಳ್ಳಿಯಂತೆ ಬಳುಕುವ ನಾರಿಯರು ರೇಷ್ಮೆ ಸೀರೆಯನ್ನ ಉಟ್ಟು ಕಸೂತಿ ಕಲೆಯ ರವಿಕೆ ತೊಟ್ರೆ ಅಭಾ, ನಾರಿಯ ಅಂದಾಚಂದವನ್ನ ನೋಡಲು ಎರಡು ಕಣ್ಣುಗಳು ಕೂಡ ಸಾಲಲ್ಲ. ಇಂಥದ್ರಲ್ಲಿ ಕಸೂತಿ ರವಿಕೆಗೆ ಚಿನ್ನ, ಬೆಳ್ಳಿ, ವಜ್ರ ವೈಢೂರ್ಯಗಳನ್ನ ಬಳಸಿಕೊಂಡ್ರೆ ಮದನಾರಿಗೆ ಸುಂದರ ಬ್ಲೌಸ್ ಒಂದು ಸಿದ್ಧಗೊಂಡಿದೆ. ಹೌದು, ಇದು ಕಲ್ಪನೆಯಲ್ಲ. ಚಂದುಳ್ಳಿ ಚಲುವೆಯರ ಅಂದಾಚಂದಕ್ಕೆ ಮತ್ತಷ್ಟು ಮೆರುಗು ನೀಡಲು 2.5 ಲಕ್ಷ ಬೆಲೆ ಬಾಳುವ ಬ್ಲೌಸ್ ರೆಡಿಯಾಗಿದೆ. ಅದೆಲ್ಲಿ ಅದ್ಯಾವ ಬ್ಲೌಸ್ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಇದು 2.5 ಲಕ್ಷ ಬೆಲೆ ಬಾಳುವ ರವಿಕೆ. ಇದಕ್ಕಾಗಿ ಚಿನ್ನ, ಬೆಳ್ಳಿ, ವಜ್ರಗಳ ಬಳಕೆ. ಕಣ್ಣು ಕುಕ್ಕುತ್ತಿದೆ ಅಂದಗಾತಿಯ ಮೈಗೆ ಚಂದದ ಬ್ಲೌಸ್. ಹುಡುಗಿಯರು ಚಂದವಾಗಿ ಕಾಣಿಸುವಲ್ಲಿ ಸೀರೆಗಳ ಪಾತ್ರ ದೊಡ್ಡದೇ. ಬೇರೆ ಬಟ್ಟೆಗಿಂತ ಸೀರೆ ಉಟ್ರೆ ಹೆಣ್ಣು ನೋಡೋಕೆ ಚಂದ ಅಂತಾರೆ ಬಲ್ಲವರು. ಅದ್ರ ಜೊತೆಗೆ ಚಂದನೆಯ ಬ್ಲೌಸ್ ಇದ್ರೆ ನಾರಿಯರಂತೂ ದೇವತೆಗಳಂತೆ ಕಾಣೋದ್ರಲ್ಲಿ ಡೌಟೇ ಇಲ್ಲ. ಈ ಚಂದದ ಬ್ಲೌಸ್ ಚಿನ್ನ, ಬೆಳ್ಳಿ, ವಜ್ರದಿಂದ ಮಾಡಿದ್ರೆ ಇನ್ನೆಷ್ಟ್ ಚಂದ ಇರಬಹುದು. ಹೇಗೆ ಚಿನ್ನ, ಬೆಳ್ಳಿ, ವಜ್ರ ವೈಢೂರ್ಯಗಳನ್ನ ಬಳಸಿಕೊಂಡು ಮದನಾರಿಯ ಬ್ಲೌಸ್ ಒಂದನ್ನ ತಯಾರಿ ಮಾಡಿರೋದು ಚಿಕ್ಕಬಳ್ಳಾಪುರದಲ್ಲಿ. ಚಿಕ್ಕಬಳ್ಳಾಪುರ ನಗರದಲ್ಲಿ ವಿಭಿನ್ನ ವಿನ್ಯಾಸಕ್ಕೆ ಖ್ಯಾತರಾದಂತಹ ಟೈಲರ್ ಮುರಳಿ ಎನ್ನುವವರು ಒಂದು ತಿಂಗಳು ಸಮಯವನ್ನ ತೆಗೆದುಕೊಂಡು ಚಿನ್ನದ ಕಸೂತಿಯ ರವಿಕೆಯನ್ನ ತಯಾರು ಮಾಡಿದ್ದಾರೆ. ಕೇರಳ ಮೂಲದ ಮಹಿಳೆಯೋರ್ವಳು ಚಿನ್ನ, ಬೆಳ್ಳಿ, ವಜ್ರ ಖಚಿತ ಬ್ಲೌಸ್ ಒಂದನ್ನ ರೆಡಿ ಮಾಡಿಸಿಕೊಡುವಂತೆ ಟೈಲರ್ ಮುರಳಿ ಬಳಿ ಆರ್ಡರ್ ಕೊಟ್ಟಿದ್ದಾಳೆ. ಅಸಲಿಗೆ ಬ್ಲೌಸ್ನ ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ ಬರೋಬ್ಬರಿ 42.7 ಸೆಂಟ್ಸ್ ವಜ್ರ, 200 ಗ್ರಾಂ ಬೆಳ್ಳಿ, 42 ಗ್ರಾಂ ಬಂಗಾರದ ಸಾಮಗ್ರಿಗಳನ್ನ ಬಳಸಿಕೊಂಡಿರೋದು.
ಇದರಲ್ಲಿ ಸರಿಸುಮಾರು 8 ವಜ್ರ, 42.7 ಸೆಂಟ್ಸ್ ಇರೋದು, 200 ಗ್ರಾಂ ಬೆಳ್ಳಿ, 42 ಗ್ರಾಂ ಬಂಗಾರನ ನಾವು ಉಪಯೋಗಿಸಿದ್ದೀವಿ. ಇದನ್ನ ತಯಾರಿಸೋದಕ್ಕೆ ಸರಿಸುಮಾರು ನಮಗೆ ಒಂದು ತಿಂಗಳು, ಅಂದರೆ ಒಂದು ಮನುಷ್ಯನ ದಿನದ 10 ಗಂಟೆ ಅವಧಿಯ ಒಂದು ತಿಂಗಳು ಕಾಲಾವಕಾಶ ತಗೊಂಡು ಅದನ್ನು ರೆಡಿ ಮಾಡಿದ್ವಿ. ಇದು ಏನಕ್ಕೆ ತಯಾರಿಸಿದ್ದು ಅಂದರೆ, ಏನಾದರೂ ಹೊಸತನ ಬೇಕು ಈಗ ಜನರಿಗೆ. ಬಂಗಾರ ಮತ್ತು ಬೆಳ್ಳಿನ ಯಾಕೆ ಉಪಯೋಗಿಸಿ, ವಜ್ರಾನ ಉಪಯೋಗಿಸಿ ಯಾಕೆ ರೆಡಿ ಮಾಡಬಾರ್ದು? ಸೊ ಅದಕ್ಕೆ ಅವ್ರನ್ನ ಹೇಳಿದ್ರು, ಒಂದು ಲಿಮಿಟೆಡ್ ಕಾಸ್ಟಲ್ಲಿ ಇದನ್ನು ರೆಡಿ ಮಾಡಿ ಅಂತ ನಮಗೆ ಒಂದು ಆರ್ಡರ್ ಮಾಡಿದ್ರು.
ಬ್ಲೌಸಿನ ಹಿಂದೆ ಮುಂದೆ ರಟ್ಟೆಯ ಮೇಲೆ ಚಿಟ್ಟೆಯಾಕಾರದ ಕಸೂತಿ ಕೆಲಸ ಮಾಡಿದ್ದು, ಕಸೂತಿಯಲ್ಲಿ ಚಿನ್ನ, ಬೆಳ್ಳಿ, ವಜ್ರಗಳನ್ನ ಪೋಣಿಸಿ ಬ್ಲೌಸ್ ಲಕ್ಕ ಲಕ್ಕ ಹೊಳೆಯುವಂತೆ ಮಾಡಲಾಗಿದೆ. ಮದುವೆ, ಮುಂಜಿ, ಆನಿವರ್ಸರಿ ಪಾರ್ಟಿಗಳಿಗೆ ಹೇಳಿ ಮಾಡಿಸಿರೋದ್ರಿಂದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗುತ್ತೆ ಎನ್ನುತ್ತಾರೆ ಗೃಹಿಣಿಯರು.
ಚಿಕ್ಕಬಳ್ಳಾಪುರದಲ್ಲಿ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಇದು ಗೋಲ್ಡ್ ಸಿಲ್ವರ್ ಬ್ಲೌಸ್ ರೆಡಿ ಮಾಡಿರೋದು. ತುಂಬಾ ಹ್ಯಾಪಿ ಆಗ್ತಾ ಇದೆ. ತುಂಬಾ ಹೆಂಗಸರಿಗೆ ಫಸ್ಟ್ ಸ್ಯಾರಿ ಬ್ಲೌಸ್ ಅಂದ್ರೆ ತುಂಬಾ ಇಷ್ಟ. ಅದರಲ್ಲಿ ಈ ತರ ಡಿಸೈನ್ಸ್ ಅಂದ್ರೆ ತುಂಬಾ ಇಷ್ಟಪಟ್ಟು ಹೊಲ್ಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಇವರು ಟ್ರೆಂಡ್ ಅಲ್ವಾ ಇವಾಗ, ಎಲ್ಲಾರು ಅಟ್ರಾಕ್ಟ್ ಆಗ್ತಾರೆ. ಲೈಟಿಂಗ್ ಬ್ಲೌಸು ಮತ್ತೆ ಡೈಮಂಡ್ ಗೋಲ್ಡ್ ಸಿಲ್ವರ್ ಬ್ಲೌಸ್ ಹಾಕೊಂಡ್ರೆ ಎಲ್ಲರೂ ನಮ್ಮನ್ನೇ ಅಟ್ರಾಕ್ಟ್ ಮಾಡಿ ಪಾಯಿಂಟ್ ಆಗಿ ನೋಡ್ತಾ ಇರ್ತಾರೆ.
ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಕಾಣ್ಬೇಕು ಅಂತ ಇಷ್ಟಪಡೋ ನಾರಿಯರಿಗೆ ಈ ರವಿಕೆ ಹೇಳಿ ಮಾಡಿಸಿದಂತಿದೆ. ಚಿನ್ನದ ಮೇಲಿನ ವ್ಯಾಮೋಹದಿಂದ ಚಿನ್ನದಂತೆ ಕಾಣಲು ಮಹಿಳೆಯೊಬ್ಬಳು 2.5 ಲಕ್ಷ ಖರ್ಚು ಮಾಡಿ ಬ್ಲೌಸ್ ಅನ್ನ ಮಾಡಿಸಿಕೊಂಡಿರೋದು ಮಾತ್ರ ನೋಡುಗರ ಹುಬ್ಬೇರಿಸುವಂತೆ ಮಾಡಿರೋದು ಮಾತ್ರ ಸುಳ್ಳಲ್ಲ. ಜೊತೆಗೆ ಎಷ್ಟು ದಿನ ಚಿನ್ನದ ಸರದ ಮೇಲೆ ಕಣ್ಣು ಹಾಕ್ತಿದ್ದ ಗೃಹಿಣಿಯರು ಇನ್ಮುಂದೆ ಚಿನ್ನದ ರವಿಕೆ ಕೊಡಿಸಿ ಅಂತ ಗಂಡಂದಿರನ್ನ ಪೀಡಿಸಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಸುರೇಶ್ ಗುಡಿಬಂಡೆ, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ. ಇದಾಗಿತ್ತು ಈ ಹೊತ್ತಿನ ಪ್ರಜಾನಾಡು. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.